Hi, welcome back to GoDi Stories.
ಇದ್ದೀನಿ. ಸೊ ಗೋಧಿ ಸ್ಟೋರಿಗೆ ಮತ್ತೆ ನಿಮಗೆ ಸುಸ್ವಾಗತ.
ಸ್ವಾಗತ. ಸ್ವಾಗತ. ಹಾ, ಬಿಡು.
ಬರೋ ಇವಳಿಗೆ ಸುಸ್ತಾಗ್ಬಿಟ್ಟಿದೆ ಬರೋ.
Hello everyone, welcome back to my YouTube channel GoDi Stories. ನಾನು ನಿಮ್ಮ ದಿವ್ಯಾ ಗೌಡ. ಇದೇನಪ್ಪ, ಬೆಳಗ್ಗೆ ಫುಲ್ ಕವರ್ ಮಾಡಿಕೊಂಡು, ಫುಲ್ ಸ್ವೆಟರ್ ಹಾಕ್ಕೊಂಡು ಬಸ್ ಒಳಗಡೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರೆ, ನಾವು ಸಡನ್ನಾಗಿ ಗೋಕರ್ಣಗೆ ಹೋಗಬೇಕು ಆಗಿ ಬಂತು. ಯಾಕಪ್ಪ ಅಂದರೆ ಸ್ವಲ್ಪ ಏನೋ ಪೂಜೆ ಮಾಡಿಸ್ಬೇಕಿತ್ತು. ಹಾಗೆ ತುಂಬ ದಿನದಿಂದ ಅಂದ್ಕೊಂಡಿರೋ ಒಂದು ಹರಕೆ ಇತ್ತು, ಅದನ್ನು ತೀರ್ಸೋಕ್ಕೋಸ್ಕರ. ಸೊ ಮದುವೆ ಆದಮೇಲೆ ನಾನು, ನಮ್ಮ ಹಸ್ಬೆಂಡು ಹೋಗ್ತಾ ಇರೋದು ಇಬ್ಬರೇ. ನಾವು ನಮ್ಮೂರಲ್ಲಿ ನೈಟ್ ಬಿಟ್ವಿ. ಸೊ ಬರೋ ಅಷ್ಟರಲ್ಲಿ ಬೆಳಗ್ಗೆ 7:30 ಆಗೋಯಿತು. ಫುಲ್ಲು ಚಳಿ, ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು ಗೋಕರ್ಣ. ಆ ಕಡೆ ಸೈಡು ಸ್ವಲ್ಪ ಕೋಲ್ಡೇ ಇರುತ್ತೆ ವೆದರು ಯಾವಾಗ್ಲೂ. ಸೊ ಇನ್ನೂ ಸ್ವಲ್ಪ ಇವಾಗ ನಾವು ಹೋಗಿರೋದು ಸ್ವಲ್ಪ ವಿಂಟರ್ ಸೀಸನ್ ಅಲ್ವಾ, ಸ್ವಲ್ಪ ಜಾಸ್ತಿನೇ ಚಳಿ ಅನಿಸ್ತಾ ಇತ್ತು. ಇಳಿಯೋ ಅಷ್ಟರಲ್ಲಿ ಫುಲ್ಲು ಫಾಗೆಲ್ಲ ಬರ್ತಾಯಿತ್ತು. 7:30, 8 ಓ ಕ್ಲಾಕ್ ಆದ್ರೂ ಫುಲ್ ಫಾಗ್ ಬರ್ತಾಯಿತ್ತು. ಹಾಗೆ ಒಂದೊಂದು ವೀಡಿಯೋ ಕ್ಲಿಪ್ಸ್ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ನಾವು ಗೋಕರ್ಣ ಕ್ರಾಸ್ಗೆ 7:30ಗೆ ರೀಚ್ ಆದ್ವಿ. ಸೊ ಅಲ್ಲಿಂದ ನಾವು ಗೋಕರ್ಣಕ್ಕೆ ಹೋಗ್ಬೇಕಂದ್ರೆ ಬೇರೆ ಬಸ್ ಚೇಂಜ್ ಮಾಡಬೇಕಿತ್ತು. ಹಾಗಾಗಿ ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಬಸ್ ಚೇಂಜ್ ಮಾಡಿಕೊಂಡು ಇವಾಗ ಗೋಕರ್ಣ ಬಸ್ ಸ್ಟಾಪಲ್ಲಿ ಇಳಿದಿದ್ದೀವಿ. ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗಬೇಕು, ದೇವಸ್ಥಾನ ಎಲ್ಲಿದೆ ಏನೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಇಲ್ಲಿ ನಾನು ಗೋಕರ್ಣಕ್ಕೆ ಹೋಗ್ತಾ ಇರೋದು ಫಸ್ಟ್ ಟೈಮ್. ಯಾವಾಗಲೂ ನಾನು ಚಿಕ್ಕವಳಿದ್ದಾಗ ಹೋಗಿದ್ದೆ ಅನಿಸುತ್ತೆ, ಅಷ್ಟಾಗಿ ನೆನಪಿಲ್ಲ ನನಗೆ.
ಫೈನಲಿ ಬಸ್ ಇಳಿದು ನಾವು ಗೋಕರ್ಣ ರೀಚ್ ಆದ್ವಿ. ಎತ್ಕೋತಾ ಇದ್ದೀನಿ.
ನಾನು ಇಟ್ಕೋತೀನಿ.
ನನ್ನ ಹೆಂಡತಿ ಸೂಟ್ ಕೇಸ್ ಇದು, ಅದಕ್ಕಾಗಿ ಗೊಣ ಗೊಣ ಅಂತಾಳ ಆಮೇಲೆ.
ಇಲ್ಲ, ಸ್ವಲ್ಪ ಜಾಸ್ತಿ ಕೋಲ್ಡ್ ಆಗ್ಬಿಟ್ಟಿದೆ. ಕೋಲ್ಡು ಏನು ನನಗೆ ಗೊತ್ತಾಗಿಲ್ಲ ಮದುವೆ ಆದಾಗಿಂದ.
ಎಂತ ಕೋಲ್ಡು ಇಲ್ಲ ಮಣ್ಣು ಇಲ್ಲ, ಎಲ್ಲ ಆರಾಮಾಗೈತೆ. ನಿನಗೆ ಕೋಲ್ಡ್ ಇರ್ಬೇಕಲ್ಲ. ಸರ್, ಆಯ್ತಾ?
ಇವಾಗ ರೂಮ್ಗಳನ್ನ ನಾವು ಹುಡ್ಕೊಂಡು ಹೋಗ್ತಾ ಇದ್ದೀವಿ.
ರೂಮ್ಗಳನ್ನ ನಾವು ಹುಡುಕೋದಕ್ಕೆ ಹೋಗ್ತಾ ಇದೀವಿ. ರೂಮ್ಗಳು, ಅದು ದೊಡ್ಡ ರೂಮ್ಗಳು,
ಸ್ನಾನ ಮಾಡ್ತಾ ದೊಡ್ಡ
ಸಣ್ಣ ಪುಟ್ಟ ರೂಮ್ಗಳೆಲ್ಲ ಇತ್ತು, ದೊಡ್ಡ ರೂಮ್ಗಳು.
ಹಂಗಲ್ಲ, ನಾವು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ನಮ್ಮ ಲಗೇಜ್ ಒಂದ್ ಕಡೆ ಸೇರಿಸ್ಬಿಟ್ಟು ಪೂಜೆ ಮುಗಿಸ್ಕೊಳ್ಳೋಣ. ಸೊ ಅಷ್ಟಕ್ಕೋಸ್ಕರ ಸ್ವಲ್ಪ ಏನಾದ್ರೂ ಇಲ್ಲಿ ಸಿಗುತ್ತಾ ರೂಮ್ಸ್ ಅಂತ ಹುಡುಕ್ತಾ ಇದ್ದೀವಿ. ನನಗೆ ಯಾಕೋ ನಿದ್ದೆನೇ ಆಗಿಲ್ಲ ಅನ್ಸುತ್ತೆ.
ಏನ್ರಿ, ರಾತ್ರಿ ಎಲ್ಲ ಕಾವಲ್ ಕಾದಿದ್ದೀನಿ, ನಿದ್ದೆ ಆಗಿಲ್ಲ ಅಂತೀರಲ್ರಿ.
ನೀವು ನಿದ್ದೆ ಮಾಡಿದ್ರಾ?
ನಾನು ಇನ್ನು ಮಲಗಿಸ್ತೀವಿ.
ನೀವು ಮಲಗಿಲ್ಲಲ್ಲ ಪಾಪ, ಇವ್ರು ಮಲಗೇ ಇಲ್ಲ ನೈಟ್. ನಾನೇ ಒಂದು ಸ್ವಲ್ಪ ಮಲ್ಕೊಂಡೆ.
ರೇಂಜಿಗೆ ಕಾವಲ್ ಕಾದಿದ್ದೀನಿ.
ನನಗೆ ಕಾದಿದ್ಯಾ, ನನ್ನ ಸರು ಕಾದಿದ್ಯಾ?
ಹಾ,
ನನಗೆ ಕಾದಿದ್ಯಾ, ನನ್ನ ಸರಗಳು ಕಾದಿದ್ಯಾ?
ಸರಗಳು ಏನ್ ಮಕ.
ಗೋಲ್ಡು.
ಅಲ್ಲೆಲ್ಲ ಎದ್ದು ಅಂತಿದ್ದಲ್ಲ, ಅವಾಗ ಮಲಗಿಸ್ತಿದ್ದೆ.
ಹೌದಾ? ಅಯ್ಯಯ್ಯಪ್ಪ, ತೊಟ್ಟಿ ಸಣ್ಣ ಪಾಪ ಅಲ್ಲ, ತೊಟ್ಟಿ ತೊಟ್ಟಿ ಮಲಗಿಸ್ತಿದ್ರು.
ಈಗ ಮಾಡ್ತೀನಿ ಹೋಗವಾಗ ಹಂಗಾರೆ. ಹಾಂ, ಇಷ್ಟು ಮಾತಾಡ್ತೀಯಲ್ಲ ನೀನು, ಮಾಡ್ತೀನಿ ಕಣೆ ನಿನಗೆ.
ನೋಡ್ರಿ, ಹಾಯ್ ಮಾಡು. Good morning.
Good morning.
Room ಹುಡ್ಕೊಂಡು ಹುಡ್ಕೊಂಡು ನನಗೆ ಆಲ್ರೆಡಿ ಹೊಟ್ಟೆ ಹಶ್ವಾಗಿದೆ ರೀ.
ಇದೆಲ್ಲ ಮನೆ.
ಬಸ್ ಸ್ಟಾಪಿಂದ ಟೆಂಪಲ್ಗೆ ಒಂದು 500 ಮೀಟರ್ಸ್ ಏನೋ ಆಗುತ್ತೆ. ಸೊ ಅಲ್ಲಿಂದ ನಾನು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಯಾಕಂದರೆ ನಮಗೆ ರೂಮ್ಸ್ ಬೇಕಿತ್ತಲ್ವ, ದೇವಸ್ಥಾನದ ಏನಾದರೂ ರೂಮ್ಸ್ ಇದೆಯಾ, ಇಲ್ಲಾಂದರೆ ನಮ್ಗೆ ಜಸ್ಟ್ ಫ್ರೆಶ್ ಅಪ್ ಆಗಿ ನಮ್ಮ ಲಗೇಜ್ ಇಡೋಕ್ಕೆ ಆ ಥರ ರೂಮ್ಸ್ ಏನಾದರೂ ಸಿಗುತ್ತಾ, ಅಂದರೆ ಅವರ್ಸ್ ಥರ ಒಂದು ಪರ್ ಅವರ್ಸ್ಗೆ ಈ ಥರ ಪೇ ಮಾಡೋ ಆ ಥರ ಏನಾದರೂ ಇದೆಯಾ ಅಂತ ಹುಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಆ ಥರ ಏನೂ ನಮ್ಗೆ ಇರಲಿಲ್ಲ.
ಫೈನಲಿ ರೂಮ್ ತಗೊಂಡ್ವಿ. ಇದೆ ನಮ್ಮ ರೂಮ್.
ಇದೇ ನಮ್ಮ ರೂಮ್.
ಒನ್ ಡೇ ಅಷ್ಟೇ. TV ಇದೆ ಇಲ್ಲಿ ಒಂದು ಚಿಕ್ಕದಾಗಿ,
ಕಬೋರ್ಡ್ ಇದೆ, ಖಾಲಿ ಕಬೋರ್ಡ್.
ಕಬೋರ್ಡ್ ಇದೆ, ಏನಿಲ್ಲ, ಖಾಲಿ ಖಾಲಿ ಕಬೋರ್ಡ್.
ಹಾಗೆ ಒಂದು ಡೋರ್ ಇದೆ
ನನಗಿದು ಇಷ್ಟ ಆಯಿತು. ಇದು ಓಪನ್ ಮಾಡಿ.
ಅಲ್ವಾ? ನಾನು ಇವರಿಗೆ ಅಸಿಸ್ಟೆಂಟ್. ಎಸ್,
ಫ್ರಂಟು ಇದು ಓಪನ್ ಮಾಡಿದ್ರೆ ಫ್ರಂಟ್ ವ್ಯೂ ಈ ಥರ ಇದೆ ನಮ್ಮ ರೂಮಿಗೆ. ಚೆನ್ನಾಗಿದೆ ಅಲ್ಲ?
ಹೌದು, ಟೆಂಪಲ್ ಇದೆ ಇಲ್ಲಿ ಹತ್ರದಲ್ಲಿ, ಟೆಂಪಲ್ ಇಲ್ಲೇ ಪಕ್ಕನೇ ಇದೆ.
ಸೊ ಇಲ್ಲಿಂದ ನೋಡಿದ್ರೆ ಇದೇ ಟೆಂಪಲ್.
ಟೆಂಪಲ್ ಹಂಗೆ ಹಾಕ್ಬೇಕು ಟೆಂಪಲ್ ತೋರಿಸ್ತೀವಿ ಆಮೇಲೆ ಟೆಂಪಲ್. ಸೊ ಇದು ನಮ್ಮದು
ಸೊ ಈ ರೂಮಲ್ಲಿ ಈ ಪಾರ್ಟು ಮತ್ತು ಈ ವಿಂಡೋ ಪಾರ್ಟ್ ನನಗೆ ಇಷ್ಟ ಆಯಿತು. ಸೊ ಚೆನ್ನಾಗಿದೆ. ಅಲ್ಲಿ ಒಂದು ಮಿರರ್, ಒಂದು ಚೇರ್ ಕೊಟ್ಟಿದ್ದಾರೆ. ವಾಶ್ರೂಮ್ ಕ್ಲೋಸ್ ಮಾಡಿಲ್ಲ ಡೋರು.
ತಣ್ಣೀರು ಬರ್ತಾ ಇದೆ,
ಅವ್ನು ಬಂದಿಲ್ಲ ಅಂದರೆ ಅವ್ನು ಕರಿ, ಬಿಸಿನೀರು ಬಂದಿಲ್ಲ ಅಂದರೆ
ಬಂದಾಗಿದೆ ಅದು.
ಮತ್ತೆ ತಣ್ಣೀರು ನನಗೆ ಮಾಡೋಕ್ಕಾಗಲ್ಲ, ಈಗಲೇ ನನಗೆ ಫುಲ್ ಕೋಲ್ಡ್ ಆಗಿದೆ. ಸೊ ಇದು ನಮ್ಮ ವಿಂಡೋ ವ್ಯೂ ಈ ಥರ ಇದೆ. ನಂಗೆ ತುಂಬ
ಈ ಕಡೆ ಇಲ್ಲ ತಲೆ
ಬರ್ತಿದ್ದಂಗೂ ರೆಸ್ಟ್ ಬರ್ತಿದಾವ ಬಿಸಿನೀರು. ಇವ್ರು ಕರ್ಟನ್ನೇ ಹಾಕಿಲ್ಲ ವಿಂಡೋಗೆ.
ಹಾಕೋಣ.
ಆ ರೂಮಲ್ಲಿ ಬಿಸಿನೀರು ಬರದ ಕಾರಣ ರೂಮ್ ಚೇಂಜ್ ಮಾಡಿಕೊಟ್ರು. ಇದು ಇನ್ನೊಂದು ರೂಮು, ಇದು ಚೆನ್ನಾಗಿದೆ. ಇದು ಸ್ವಲ್ಪ ಸ್ಪೇಷಿಯಸ್ ಆಗಿದೆ. ಇದು ಸೇಮ್ ಒಂದು ವಾರ್ಡ್ರೂಬ್, ಇಲ್ಲೊಂದು ಎಕ್ಸ್ಟ್ರಾ ಟೇಬಲ್ ಇದೆ. ಇದು ಬೆಡ್, ಅಲ್ಲಿ ಬಾತ್ರೂಮ್ ಇದೆ ಅಷ್ಟೆ. ಇದು ವ್ಯೂ, ಇಲ್ಲಿ ಯಾವುದೇ ಥರ ವ್ಯೂ ಇಲ್ಲ, ಅಷ್ಟು ಚೆನ್ನಾಗಿರೋದಿಲ್ಲ. Okay, get ready.
Okay.
Tata, ಬಾಯ್, ಸಿಗೋಣ ದೇವಸ್ಥಾನದಲ್ಲಿ.
ಬಾಯ್ ಬಾಯ್, ಸಿಗೋಣ ದೇವಸ್ಥಾನದಲ್ಲಿ. ಬಾಯ್ ಬಾಯ್.
ಬಾಯ್.
ಬಾಯ್. ನನ್ನ ಹೆಂಡ್ತಿ ಹಿಂಗೆ ಹೊರಟು ನಿಂತಿದ್ದಾಳೆ ಬ್ಯೂಟಿಫುಲ್ಲಾಗಿ. ನನ್ನ ಮಾತ್ರ ಇಲ್ಲಿ ಬಕ್ರ ಮಾಡಿ ನೋಡಿ, ನನ್ನ ಇಲ್ಲಿ ಹಿಂಗೆ ಯಾವುದೋ ಒಂದು ಲಕಡಿ ಹಾಕ್ಸಿ ಅವಳು ಮಾತ್ರ ಬ್ಯೂಟಿಫುಲ್ಲಾಗಿ ರೆಡಿ ಆಗಿದ್ದಾಳೆ.
ಇವ್ರು ಮಾಡೋದು ಹೆಂಗಿರುತ್ತೆ ಅಂದರೆ,
ಚೆನ್ನಾಗಿರುತ್ತೆ.
ಬೆಳಕಿಗೆ ಬನ್ನಿ. ಬನ್ನಿ ಹೋಗೋಣ.
ಈಗ ಒಂದು ಗಂಟೆ ವಿಡಿಯೋ ಮಾಡ್ತಾಳೆ, ನನಗೆ ಗೊತ್ತಾಯ್ತು ಈಗ.
ಇಲ್ಲ, ಟೈಮ್ ಆಗಿದೆ, ಬನ್ನಿ ಹೋಗೋಣ. ಸೊ ರೆಡಿ ಆಗಿದ್ದೀವಿ, ಹೋಗೋಣ.
ಚಲೋ.
ಕೀ ಹಾಕಿ. ಕೀ ಹಾಕೊಂಡು ಮೊಬೈಲ್ ತಗೊಳ್ಳ. ತಗೊಳ್ಳೋಣ, ಬಂದು ತಗೊಳ್ಳೋಣ. ಆ ಹೇರ್ ಸ್ಟೈಲ್ ಸರಿ ಇಲ್ಲ ನಿಮ್ದು ಯಾಕೋ ಅನಿಸ್ತಾ.
ಹ್ಞೂ, ಈಗ
ಒಂದು ಫೋಟೋಸ್ ತಗೊಂಡು ಹೋಗೋಣ. ನನಗೊಂದು ಅಲ್ಲೇ ಒಂದು ತಕ್ಕೊಡಿ ಫೋಟೋ.
ಇನ್ನೊಂದು
ಅಲ್ಲಿ ನಾನು ಫಸ್ಟ್ ತೋರಿಸಿದ್ನಲ್ಲ ಈ ವ್ಯೂ, ಇಲ್ಲೊಂದು ಫೋಟೋ ತಗೊಂಡು ಹೋಗೋಣ.
ಹಿಂಗೆ ಹೋಗ್ಬೇಕಮ್ಮ ಕೆಳಕ್ಕೆ. ಕೆಳಕ್ಕೆ ಹಿಂಗೆ ಹೋಗ್ಬೇಕು. ಎಲ್ಲಿ?
ಇಲ್ಲೇ
ತೆಗಿತೀನಿ.
ಇಲ್ಲಿ ನನಗೆ ಒಂದು ಬ್ಯಾಕ್ ಸೈಡಿಂದ ಒಂದು ಫೋಟೋ ಬೇಕು.
ನಾನು ಬರ್ಬೇಕಾ ಬರ್ಬಾರ್ದು?
Hi, welcome back to GoDi Stories. ಫಸ್ಟೇ ಹೇಳೋದು ಮರ್ತೋಗಿದೆ, ಹಾಗಾಗಿ ಇವಾಗ
ಹಾಗಾಗಿ ಹೀಗೆ ಹೇಳ್ತಾ ಇದ್ದೀನಿ. ಸೊ ಗೋಧಿ ಸ್ಟೋರಿಗೆ ಮತ್ತೆ ನಿಮಗೆ ಸ್ವಾಗತ, ಸುಸ್ವಾಗತ.
ಸ್ವಾಗತ ಸುಸ್ವಾಗತ. ಇವತ್ತು ನಾವಿರೋದು ಗೋಕರ್ಣದಲ್ಲಿದ್ದೀವಿ. ಸೊ ಏನೋ ಇವ್ರದ್ದೇನೋ ಪೂಜೆ ಇತ್ತು, ಅದನ್ನು ಮಾಡ್ಸೋಕ್ಕಂತ ಇವಾಗ ಬಂದ್ವಿ. ಮದುವೆಗಿಂತ ಮುಂಚೆ ಮಾಡಿಸ್ಬೇಕು ಅಂತ ಹೇಳಿದ್ರಂತೆ, ಅವ್ರು ಮಾಡಿಸಿರ್ಲಿಲ್ಲ. ಸೊ ಇವಾಗ ನಾವು ಬಂದಂಗಾಗುತ್ತೆ, ಹಾಗೆ ಪೂಜೆನೂ ಆಗುತ್ತೆ ಅಂತ ಗೋಕರ್ಣಕ್ಕೆ ಬಂದಿದ್ದೀವಿ. ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಸುಮ್ಮನೆ ಅನ್ಪ್ಲ್ಯಾಂಡ್ ಎಲ್ಲನೂ ಬಂದ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಆಮೇಲೆ ಪ್ಲ್ಯಾನ್ ಮಾಡೋದು.
Okay, stay tune, see you.
See you.
ನಡಿ ನಡಿ ನಡಿ. ಇವ್ರು ಯಾರೋ ಹೊಸ ಥರ
ಇವಾಗ ಪೂಜೆ ಮಾಡ್ಸೋಕ್ಕೆ ಅಂತ ಸ್ವಾಮಿಯವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೋಗ್ತಾ ಇದ್ದೀವಿ ಅವ್ರ ಹಿಂದೆ ಇಂದ.
ಅಂತ ಬ್ಯೂಟಿಫುಲ್ ಆಗಿ ಕಾಣ್ತಿರೋದಕ್ಕೆ ಹಂಗೆ.
ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಒಂದು ಫೋಟೋ ತಗೊಳ್ಳೋಣ ಅಂದರೆ ಇವ್ರು ಬಿಡ್ತಾ ಇಲ್ಲ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವಾ?
ಸರಿ,
ನನ್ಗೊಂದು ಫೋಟೋ ತಗೊಳ್ಳೋಣ ಅಂದರೆ ಇವ್ರು ಬಿಡ್ತಾ ಇಲ್ಲ.
ಯಾವಾಗ ಮಾಡ್ತಿರೋದು?
ಒಂದು ಟವಲ್ ತಗೊಳ್ಳೋಣ.
ಹಂಗೆ ಇರೋ, ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ.
ಒಂದು ಟವಲ್ ತಗೊಳ್ಳೋಣ.
ಅಲ್ಲಿ ಸಿಗುತ್ತೆ ಅಂದ್ರು ಅವರು.
ಇಲ್ಲೆಲ್ಲ ತಗೊಂಡೋಗೋಣ.
ಅಲ್ಲೊಂದು ಪಿಕ್ ತಗೊಳ್ಳೋಣ ಇರ್ರಿ, ನೋಡ್ರಿ ಈ ಕಡೆ ಒಂದೇ ಒಂದು. ಈ ಕಡೆ ಬರ್ರಿ.
ಸರಿ.
ಹೆಂಗ್
ಸೊ ನಾವು ದೇವಸ್ಥಾನಕ್ಕೆ ಬರೋಕ್ಕೂ ಮುಂಚೆನೇ ಒನ್ ಡೇ ಬಿಫೋರ್ ನಾವು ಪೂಜೆಗೆ ಬುಕ್ ಮಾಡ್ಕೊಂಡಿದ್ವಿ. ಅಂದರೆ ಫೋನ್ ನಂಬರ್ ನಮಗೆ ಯಾರೋ ಕೊಟ್ಟಿದ್ರು ಅನಿಸುತ್ತೆ, ಬುಕ್ ಮಾಡ್ಕೊಂಡಿದ್ವಿ. ಸೊ ಬಂದ ತಕ್ಷಣವೇ ನಾವು ಸ್ಟೇ ಆಗಿದ್ದು ದೇವಸ್ಥಾನದ ಹೋಟೆಲ್ ಇರುತ್ತೆ, ಸೊ ಅದರಲ್ಲಿ ಸ್ಟೇ ಆಗಿದ್ವಿ. ನಮಗೆ per day 600 or 800 something ಏನೋ ಪೇ ಮಾಡಿಸ್ಕೊಂಡ್ರು. ಅಂದರೆ like 24 hours per day, one ಡೇಗೆ 800 ಏನೋ ಪೇ ಮಾಡಿಸ್ಕೊಂಡ್ರು. ಸೊ ಹಾಗಾಗಿ ಅಲ್ಲಿ ಹೋಗಿ ನಾವು ರೆಡಿಯಾಗೋ ಅಷ್ಟರಲ್ಲಿ, ಸ್ನಾನ ಮಾಡ್ಕೊಂಡು ರೆಡಿಯಾಗೋ ಅಷ್ಟರಲ್ಲಿ ನಮಗೆ ಅವರೇ ಫೋನ್ ಮಾಡಿಬಿಟ್ಟಿದ್ರು, ಇಷ್ಟೊತ್ತಿಗೆ ಬನ್ನಿ ಅಂತ ಹೇಳಿದರು. ಸೊ ಅಷ್ಟೊತ್ತಿಗೆ ರೆಡಿ ಆದ್ವಿ. ಅಲ್ಲಿಂದ ರೆಡಿ ಆದಮೇಲೆ ಅವರೇ ಯಾರನ್ನೋ ಕಳಿಸಿದ್ರು, ಪೂಜೆ ದೇವಸ್ಥಾನದ ಪಕ್ಕ ಏನೋ ಪೂಜೆ ಮಾಡ್ತಾರೆ ಅಂತ. ಸೊ ಅವರಿಂದ ನಾವು ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಇದೇ ಫಸ್ಟ್ ಟೈಮ್ ನಾನು ಗೋಕರ್ಣಗೆ, ಅಂದರೆ ನನಗೆ ನೆನಪಿರೋ ಥರ ನನಗೆ ಇದೇ ಫಸ್ಟ್ ಟೈಮ್ ಬಂದಿರೋ ಥರ ಅನಿಸ್ತು. ಬಟ್ ನಾನು ಸ್ಕೂಲಲ್ಲಿ ಒಂದು ಸರಿ ಹೋಗಿದ್ದೆ ಏನೋ ಅಂತ ಒಂದು ಸರಿ ನೆನಪು ಅಷ್ಟೇ. ಸೊ ನಾವು ಬರೋ ಅಷ್ಟರಲ್ಲಿ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಪೂಜೆದು ಕ್ಲಿಪ್ಸು ನಾನೇನು ತೊಗೊಳಕ್ಕಾಗಲಿಲ್ಲ, because ನಾವಿಬ್ಬರೂ ಪೂಜೆ ಕೂತಿದ್ದರಿಂದ ಯಾವುದೇ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ ನನಗೆ. ಸೊ ಇಲ್ಲೇ ಪೂಜೆ ಮಾಡಿದ್ದು ಫುಲ್ಲು. ಏನು ಪೂಜೆಯಪ್ಪ ಅಂದರೆ ಹೋಮ, ಏನೋ ಹೋಮ ಶಾಂತಿ ಮಾಡಿಸಿ, ಇವಾಗ ಸತ್ತೋಗಿರ್ತಾರಲ್ಲ, ಅನ್ಯಾಚುರಲ್ ಡೆತ್ ಯಾರಾದರೂ ಮನೇಲಿ ಹಿಂದಿನ ಕಾಲದಲ್ಲಿ ಯಾರು ಬೇಕಾದರೂ ಆಗಿರ್ಬೋದು, ಎಷ್ಟು ವರ್ಷದ ಹಿಂದೆ ಬೇಕಾದರೂ ಆಗಿರ್ಬೋದು, ಆ ಥರ ಏನಾದರೂ ಡೆತ್ ಆದಾಗ ಅವ್ರಿಗೆ ಶಾಂತಿ ಸಿಕ್ಕಿರಲ್ವಲ್ಲ, ಸೊ ಆ ಥರ ಶಾಂತಿ ಮಾಡಿಸಿಲ್ದೇ ಇರೋರ್ದು ಶಾಂತಿ ಮಾಡಿಸೋ ಪೂಜೆ. ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಇದೇನೋ ದರ್ಪಣ ಬಿಡೋಕ್ಕೆ ಕಾಯಿ ಕೊಟ್ಟಿದ್ದರು. ಇದನ್ನು ನದಿ ಒಳಗೆ ಹಂಗೆ ಆದರೂ ಹಾಕ್ಬೋದು, ಇಲ್ಲ ಒಡೆದಾದ್ರೂ ಹಾಕಿ ಬನ್ನಿ ಅಂತ ಕೊಟ್ಟಿದ್ದರು. ಅದನ್ನು ಹಾಕೋಣ ಅಂತ ಹೋಗ್ತಾ ಇದ್ವಿ. ತುಂಬಾ ಬಿಸಿಲಾಗೋಗ್ಬಿಟ್ಟಿತ್ತು. ನಾವು ಬಂದಿದ್ದು ಒಂದು 7:30ಗೆ ಬಂದ್ವಿ. ಪೂಜೆ ಸ್ಟಾರ್ಟ್ ಮಾಡಿದ್ದು ಒಂದು 9, 9:30 ಆಯಿತು. ನಾವು ಹೋಟೆಲ್ ಹುಡಿಕೊಂಡು ಹೋಗಿ ಅಲ್ಲಿ ನಾವು ಫ್ರೆಶ್ ಅಪ್ ಆಗಿ ಮತ್ತೆ ಬಂದು ಪೂಜೆ ಒಂದು ಆಲ್ಮೋಸ್ಟ್ ಒಂದು 2 to 1.5 hours ಮಾಡಿದ್ರು. ಫಸ್ಟೆಲ್ಲ ಪೂಜೆ ಮಾಡಿಸಿದ್ರು, ಆಮೇಲೆ ಏನೋ ಹೋಮ ಮಾಡಿಸಿದ್ರು, ಮತ್ತು ಏನಿದು ಎಳ್ಳು ನೀರು ಬಿಡಿಸ್ತಾರಲ್ವ ಅದನ್ನೆಲ್ಲ ಬಿಡಿಸಿದ್ರು, ಪಿಂಡ ಬಿಡಿಸಿದ್ರು, ಏನೇನೋ ಪೂಜೆ ಎಲ್ಲ ಮಾಡಿದ್ರು. ಅದು ಟೋಟಲ್ ಒಂದು 2.5 ಅವರ್ಸ್ ಆಯಿತು ಅದು.
ಎಲ್ಲ ಮುಗಿಸ್ಕೊಂಡು ಇವಾಗೇನೋ ಪೂಜೆದು ಪಿಂಡ ಪ್ರದಾನ ಮಾಡಿ ಅಂತ ಹೇಳಿದ್ದಾರೆ, ಅದನ್ನ ಮಾಡೋಣ ಅಂತ ಇಲ್ಲಿಗೆ ಬಂದಿದ್ದೀವಿ.
ಮುಂದಕ್ಕೆ ಹೋಗೋಷ್ಟಿದ
ಇರು ಬಂಗಾರಿ, ಒಂದು ಫೋಟೋ ತಗೊಳ್ಳೋಣ ಆಮೇಲೆ.
ಇದನ್ನ ಹಾಕ್ಲಿಕ್ಕಾಗಲ್ವ ಈಗ?
ಹ್ಞೂ ಓಕೆ,
ತಿರ್ಗಿ ಹಿಂದಕ್ಕೆ ನೋಡಬಾರ್ದು.
ಹ್ಞೂ ನಡೀರಿ.
ಇವರು ನನ್ನ ಹೆಂಡತಿ, ನಾನು ಅವ್ರ ಹೆಂಡತಿ, ಅವ್ರು
ಏಯ್ ಏನೇನೋ ಹೇಳ್ಬೇಡ.
ನನ್ನ ಹೆಂಡತಿ, ನಾನು ಅವಳ ಗಂಡ.
ಬಿಡ್ರಿ, ಇಲ್ಲೇ ಸಾಕು. ಹೋಗುತ್ತೆ ಬಿಡ್ರಿ. ಇರಿ ಇರಿ, ಹಾ ಬಿಡು, ಇರು, ನೀರ್ ಬಂದಾಗ ಬಿಡುವಂತೆ. ಹಾ ಬಿಡ್ರಿ, ಹೋಗ್ತವೆ. ಈ ಕಡೆಗೆ ಹೋಗ್ತತೆ, ಆ ಕಡೆಗೆ ಹೋಗ್ಬೇಕಾದ್ರೆ ಬಿಡ್ಬೇಕು.
ಆ ಕಡೆಗೆ ಹೋಗಲ್ಲ.
ಇನ್ ಸ್ವಲ್ಪ ಮುಂದೆ ಹೋಗಿ ಎಸಿ ಅಷ್ಟೇ. ಬಾ ಬೇಗ ಬಾ. ರೀ ಈ ಕಡೆ ಬರುತ್ತೆ, ಬನ್ರಿ ಸಾಕು. ನೀನ್ ಕಾಯಿ ನೋಡು, ವಾಪಸ್ ಬಂತು. ಬಾ, ಕೈ ಕಾಲು ತೊಳ್ಕೊ.
ಸೊ ಎಲ್ಲ ಕಾರ್ಯ ಮುಗಿಸ್ಕೊಂಡು ಕಾಯಿ ಒಡೆದಿದ್ರು.
ನನ್ನ ತಲೆನೇ ಇಲ್ವಲ್ಲೇ.
ಗಣಪತಿ.
ಇವಾಗ ಮತ್ತೆ ಅವರಿಗೆ ನಮ್ಮ ಹಸ್ಬೆಂಡಿಗೆ ಮಾತ್ರ ಸ್ನಾನ ಮಾಡಿ ಅಂತ ಹೇಳಿದ್ರು.
ಹ್ಞೂ ನಡಿ ಮುಂದೆ ಒಂಚೂರು.
ದೇವ್ರ ದರ್ಶನಕ್ಕೆ ಹೋದ್ಮೇಲೆ ಮತ್ತೆ ಸ್ನಾನ ಮಾಡಿ ಅಂತ ಹೇಳಿದ್ರು.
ಗಣಪತಿ.
ಹಾಗಾಗಿ ನಾವು ಫಸ್ಟು ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಲೆಫ್ಟ್ ಸೈಡಲ್ಲಿ ಗಣಪತಿ ದೇವಸ್ಥಾನ ಇದೆ. ಫಸ್ಟ್ ಅಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಲಿಂಗ ದರ್ಶನ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ಇವಾಗ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಲಿಂಗ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಗೋಕರ್ಣದಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಈ ರೀತಿ ಹೂವು ಕೊಡ್ತಾರೆ. ಗಣಪತಿ ದೇವಸ್ಥಾನದಲ್ಲೂ ಕೊಡ್ತಾರೆ ಮತ್ತು ಈ ಲಿಂಗ ದೇವಸ್ಥಾನದಲ್ಲೂ ಕೊಡ್ತಾರೆ. ತುಂಬ ಚೆನ್ನಾಗಿ ಜೋಡಿಸಿರ್ತಾರೆ ಎಲೆಗಳಲ್ಲಿ. ಎಲ್ಲ ಥರ ಹೂವು ಇಟ್ಟಿರ್ತಾರೆ, ಕಮಲದ ಹೂವನೂ ಇಟ್ಟಿರ್ತಾರೆ. ನಾನು ಕೂಡ ತೊಗೊಂಡೋದೆ ದೇವಸ್ಥಾನಕ್ಕೆ. ಬಟ್ ಏನಪ್ಪ ಅಂದರೆ ನಾವು ಹೋಗಿದ್ದ ಟೈಮು ಒಂದು 12:30 1 o'clock ಆಗಿತ್ತು ಅನಿಸುತ್ತೆ. 1 o'clockಗೆ ಹೋದರೆ ನಮಗೆ ಅಷ್ಟರಲ್ಲಿ ಫುಲ್ ಲಾಕ್ ಮಾಡಿಬಿಟ್ಟಿದ್ರು. ಯಾಕಂದರೆ ಆವಾಗ ಇನ್ನೂ ಮತ್ತೆ ಇನ್ನೊಂದು ಸರಿ ಪೂಜೆ ಮಾಡೋಕ್ಕೋಸ್ಕರ, ಅಭಿಷೇಕ ಮಾಡೋಕ್ಕೋಸ್ಕರ ಎಲ್ಲ ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿ ಕ್ಲೀನ್ ಮಾಡ್ತಾರಂತೆ. ಹಾಗಾಗಿ ನಮ್ಮನ್ನು ಸ್ಟಾಪ್ ಮಾಡಿಸಿದ್ರು. ದೇವಸ್ಥಾನದಲ್ಲಿ ಪಂಚೆ ಮಾತ್ರ ಅಲೋ ಇದ್ದಿದ್ದರಿಂದ ನಮ್ಮ ಹಸ್ಬೆಂಡು ಪಂಚೆ ಹಾಕಿರಲಿಲ್ಲ ಅಂತ ಹೊಸ ಪಂಚೆ ತೊಗೊಂಡು ಹಾಕ್ಕೊಂಡ್ರು.
ಗುರು ಇವಳಿಗೆ ಸುಸ್ತಾಗ್ಬಿಟ್ಟಿದೆ ಗುರು. 1 ಗಂಟೆವರೆಗೂ
ಕರೆಕ್ಟಾಗಿ ಬೆಳಗ್ಗೆ ಎಲ್ಲ ಬಿಟ್ಟು ಕ್ಯೂ ನಿಲ್ಲಿಸ್ತಕ ಕರ್ಕೊಂಡು ಬಂದವ್ರು ಇವರು. ಇವಾಗೇನೋ ಮುಂಚೆನೆ 1 ಗಂಟೆ ಮುಂಚೆನೆ ಬಂದಿದ್ರೆ ಆತ್ಮಲಿಂಗನ ಮುಟ್ಟೋಕೆ
ಸ್ಪರ್ಶ ಮಾಡೋಕ್ಕೆ ಸಿಗ್ತಾ ಇತ್ತು.
ಸ್ಪರ್ಶ ಮಾಡಕ್ಕೆ ಸಿಗದಂತೆ. ಇವಾಗ ಬರೀ ದಿವ್ಯ ದರ್ಶನ ಮಾತ್ರ ಇರುತ್ತೆ.
ದಿವ್ಯನ ಜೊತೆ ದಿವ್ಯ ದರ್ಶನ.
ಮಿಸ್ ಮಾಡ್ಕೊಬಿಟ್ರಿ ಆತ್ಮಲಿಂಗ ಸ್ಪರ್ಶ ಮಾಡೋದು.
ನನ್ನ ಅದೃಷ್ಟ ನೋಡಿ, ದಿವ್ಯನ ಜೊತೆ ದಿವ್ಯ ದರ್ಶನ.
ನಿನ್ನ ಅದೃಷ್ಟನೇ ಬಿಡು, ನನಗೆ ಕಟ್ಕೊಂಡಿದ್ದೆ ಅದಕ್ಕೆ ಅಲ್ವಾ ಗಾಯ್ಸ್?
ಹೌದಲ್ಲ ಅಲ್ವಾ ಗಾಯ್ಸಲ್ಲ ಅಲ್ವೇನ್ರಿ ಅನ್ಬೇಕು.
ನಾನು ಅದು ಅದೃಷ್ಟ ಪಟ್ಟಿದ್ದೆ.
ನಾನು ತಾನೇ ಕಟ್ಕೊಂಡಿರೋದು, ಪಟ್ಟಿಲ್ಲ, ಅದೃಷ್ಟ ಮಾಡಿಲ್ಲ.
ನನಗೆ ಮೊದಲೇ ಕ್ಯೂ ನಿಲ್ಲಕ್ಕಾಗಲ್ಲ, ಇರಪ್ಪ.
ಕರೆಕ್ಟಾಗಿ ಊಟ ಬೇರೆ ಮಾಡಿಲ್ಲ ಬೆಳಿಗ್ಗೆಯಿಂದ. ಅದು ಇದು ಪೂಜೆ ಅನ್ಕೊಂಡು ಲೇಟ್ ಆಗಿದೆ. ಇವಾಗ ಕ್ಯೂನಾಗ ತಂದು ನಿಲ್ಲಿಸ್ಬಿಟ್ಟವ್ರೆ.
ಅದು ಇದು ಪೂಜೆ ಅಲ್ಲ, ಬಂದಿದ್ದೆ ಪೂಜೆ ಮಾಡೋಕ್ಕೆ.
ಅದೇನೇ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಲೇಟಾಗಿ ನೋಡಿದ್ರೆ ಕ್ಯೂ ನಿಲ್ಸೋರೆ. ನನಗೆ ಕ್ಯೂ ಅಂದರೆ ದೊಡ್ಡ ತಲೆನೋವು ದೇವ್ರೆ.
ಕಾಪಾಡಪ್ಪ.
ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ಹಸಿವಾಗ್ತಾ ಇದೆ, ಕಾಪಾಡು ದೇವ್ರೆ.
ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಅಂತ ಬಂದ್ವಿ. ಪ್ರಸಾದ ಕೊಡ್ತಾರೆ ಅಲ್ಲೇ. ಮಧ್ಯಾಹ್ನ ನಾವು ಹೋಗೋಷ್ಟರಲ್ಲಿ 1-2 ಗಂಟೆ ಆಗಿತ್ತು. 2:30ಗೇನೋ ಲಾಸ್ಟ್ ಮಾಡ್ತಾರೆ ಅಂತ ಅಂದರು. ಅಷ್ಟರಲ್ಲಿ ನಾವು ಬಂದು ಊಟ ಮಾಡಿದ್ವಿ. ಇಲ್ಲಿ ಹೆಂಗೆ ಅಂದರೆ ಒಂದು ಲೈನ್ ಆದಮೇಲೆ ಇನ್ನೊಂದು ಲೈನ್ಗೆ ಬಿಡೋದು. ಸೊ ಊಟ ಮಾಡಿಕೊಂಡು, ಬೆಳಗ್ಗೆಯಿಂದ ಊಟ ಮಾಡಿರಲಿಲ್ಲ, ಉಪವಾಸನೇ ಇದ್ವಿ. ಸೊ ಹಾಗಾಗಿ ಚೆನ್ನಾಗಿ ಊಟ ಚೆನ್ನಾಗಿತ್ತು, ಚೆನ್ನಾಗಿ ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ನೆಕ್ಸ್ಟು ಎಲ್ಲಿಗೆ ಹೋಗೋದು ನಿಜವಾಗ್ಲೂ ಗೊತ್ತಿಲ್ಲ. ಸೊ ಹಾಗೆ ಬರ್ತಾ ಶಾಪಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಏನು ತೊಗೊಳೋದ್ರು ಏನಾದರೂ ಡಿಫ್ರೆಂಟಾಗಿ ಚೆನ್ನಾಗಿ ಅನಿಸ್ಬೇಕಲ್ವ? ನಮ್ಮ ಕಡೆ ಸಿಗೋದನ್ನೇ ಅಲ್ಲೂ ಸಿಗುತ್ತೆ. ಸೊ ಏನಾದರೂ ಡಿಫ್ರೆಂಟಾಗಿದ್ದರೆ ತೊಗೊಳ್ಳೋಣ ಅಂದರೆ ಆ ಥರ ಏನೂ ನನಗೆ ಕಾಣಿಸ್ಲಿಲ್ಲ. ಎಲ್ಲನೂ ಇನ್ನೇನು ಅಲ್ಲಿ ಸಿಗೋದೆಲ್ಲ ನಮ್ಮೂರಲ್ಲೇ ಸಿಗುತ್ತೆ. ನೋಡ್ತಾ ಇದ್ದೆ, ಏನಾದರೂ ಸ್ಪೆಷಲಾಗಿ ಏನಾದರೂ ತೊಗೊಳ್ಳೋಣ, ಮನೆಗೇನಾದರೂ, ಅಂದರೆ ನಮ್ಮದು ಹೊಸ ಮನೆ ಇದೆಯಲ್ಲ, ಏನಾದರೂ ಇಡೋಕ್ಕೆ ತೊಗೊಳ್ಳೋಣ ಅಂತ ನೋಡಿದೆ.
ಹ್ಞೂ, ಇಷ್ಟು ಸಿಗಲ್ವಲ್ಲ.
ಸಿಗಲ್ಲ.
ಇವಾಗ ರೂಮ್ ಚೆಕ್ಔಟ್ ಮಾಡಿ ಹೊರಡುವ ಸಮಯ ಗೋಕರ್ಣದಿಂದ.
ಗೋಕರ್ಣದಿಂದ ಹೊರಡುವ ಸಮಯ, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು.
ದೇವಸ್ಥಾನಕ್ಕೆ ಹೋಗಿ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಹೊರಡ್ತಾ ಇದ್ದೀವಿ.
ನಾನು ಸ್ವಲ್ಪ ತೋರಿಸಿ ಮೇಡಮ್.
ಇವಾಗ ಚೆಕ್ಔಟ್ ಮಾಡ್ತಾ ಇದ್ವಿ ನಾವು ನಮ್ಮ ಹಸ್ಬೆಂಡ್. ಸೂಪರ್ ಬಿಡಿ, ಬನ್ನಿ. ನಿಜವಾಗ ಒಂಥರ ಬಿಸಿಲು ಜಾಸ್ತಿ
ಒಂದು ಅರ್ಹ ಅಲ್ಲ ನಿಜವಾಗ್ಲೂ.
ಅಲ್ಲ, ಬಿಸಿಲು ಜಾಸ್ತಿ ಟೈರ್ಡ್ ಅನಿಸ್ತಿದೆ ನಿಜವಾಗ್ಲೂ.
ಅಯ್ಯರ್ ಬನ್ನಿ.
ಸ್ಲೋಲಿ ಸ್ಲೋಲಿ ಬನ್ನಿ.
ಕ್ಯಾಮ್ರಾ ತೋರಿಸ್ಕೊಂಡು ಖುಷಿ ಪಡಿಸ್ಕೊಳ್ಳೋದು.
ಇನ್ನೇನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ 3 o'clock, 3:30, 3 o'clock ಅನಿಸುತ್ತೆ, ಅಷ್ಟಾಗಿತ್ತು. ನೆಕ್ಸ್ಟ್ ಎಲ್ಲಿಗೆ ಹೋಗಬೇಕು ಏನೂ ಗೊತ್ತಿಲ್ಲ. ಫಸ್ಟ್ ನಾವು ಅಂದ್ಕೊಂಡು ಬಂದಿದ್ದು ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ, ನಮ್ದು ಏನು ಪೂಜೆ ಇದೆಯಾ ಅದನ್ನು ಮುಗಿಸ್ಕೊಳ್ಳೋಣ, ನೆಕ್ಸ್ಟ್ ಏನಾದರೂ ನಮಗೆ ಪ್ಲ್ಯಾನ್ ಮಾಡೋಣ ಅಲ್ಲಿಂದ ಹೋದ್ಮೇಲೆ, because ನಮಗೆ ಗೊತ್ತಿಲ್ಲ, ಎಲ್ಲ ಅನ್ಪ್ಲ್ಯಾನ್ಡು ಅಂತ ನೆಕ್ಸ್ಟು ಯೋಚನೆ ಮಾಡ್ತಾಯಿದ್ವಿ. ಬೆಳಗ್ಗೆಯಿಂದನೇ ಯೋಚನೆ ಮಾಡ್ತಾಯಿದ್ವಿ, next what next, what next ಅಂತ. ಇಲ್ಲ ಅಲ್ಲೇ ಹೋಗಿ ಅಲ್ಲಿ ಹೊನ್ನಾವರ ಹೋಗೋಣ, ಇಲ್ಲಾಂದರೆ ಮುರುಡೇಶ್ವರ ಹೋಗೋಣ, ಅಲ್ಲೇ ಸುತ್ತಮುತ್ತ ಇರೋ ಪ್ಲೇಸಸ್ ನೋಡೋಣ, ಹಂಗೆ ಯೋಚನೆ ಮಾಡ್ತಾಯಿದ್ವಿ. ಬಟ್ ಅದೆಲ್ಲ ಬಿಟ್ಟು ನಾವು ಬೇರೆ ಕಡೆಯೇ ಹೊರಟ್ವಿ.
ಸೊ ಫೈನಲಿ ಗೋಕರ್ಣದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ದರ್ಶನ ಮುಗಿಸ್ಕೊಂಡು, ನಮ್ದೀಗ ನೆಕ್ಸ್ಟು ಗೋವಾ ಹೋಗೋಣ ಅಂತ ಪ್ಲಾನ್ ಇದೆ.
ಗೋವಾ.
ಗೋವಾ. ಸೊ ಅದಕ್ಕೆ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ನಂಬ್ಕೊಂಡು ಬಂದಿರೋದ್ರಿಂದ ಇಲ್ಲಿಂದ ಗೋಕರ್ಣ ಕ್ರಾಸ್ ಹೋಗಿ ಕ್ರಾಸಲ್ಲಿ ನೋಡಬೇಕಾಗತ್ತೆ.
ಅಲ್ಲಿಂದ ಕಾರವಾರ ಹೋಗಿ,
ಕಾರವಾರ ಹೋಗಿ ಕಾರವಾರದಿಂದ ಮುಂದೆ ಹೋಗೋದು, ಅಥವಾ ಡೈರೆಕ್ಟ್ ಯಾವ್ದಾದ್ರು ಗೋವಾ ಬಸ್ ಸಿಕ್ಕರೆ ಗೋವಾ ಬಸ್ ಹೋಗ್ಬಿಡೋದು.
ಅಲ್ಲಿಂದ ಗೋವಾ. ಆಕ್ಚುಲಿ ಪ್ಲಾನ್ ಇರಲಿಲ್ಲ ಹೋಗ್ಬೇಕು ಅಂತ.
ಸೊ ಇದು ಅನ್ಪ್ಲ್ಯಾನ್ಡ್, ಸಡನ್ ಪ್ಲ್ಯಾನ್ ಮಾಡಿದ್ದೀವಿ.
ಸೊ ಇಷ್ಟು ದೂರ ಬಂದು ಇಲ್ಲಿಂದ 100.
ಸೊ ಹತ್ರ ಇದೆ ಅಂತೇಳಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಸಿಗೋಣ ಗೋವಾದಲ್ಲಿ.
ಗೈಸ್, ನಮ್ಮ ವಿಡಿಯೋನ ತಪ್ಪದೆ ವಾಚ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಾವು ಗೋವಾ ವ್ಲಾಗ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಅಲ್ಲಿ ತನಕ stay tune guys. Bye bye, take care.